ಓಕೆ, ನಾನೀಗ ಹೊರಟಿದ್ದೀನಿ ಗಂಗಾವತಿಯಿಂದ ಮತ್ತೆ ಅಗಲಕೆರೆ ಗ್ರಾಮಕ್ಕೆ. ಸೊ ಆ ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ hampi ಸರೌಂಡಿಂಗಲ್ಲಿ. ಸೊ ಆ ದೇವಸ್ಥಾನ ಕೂಡ ನೋಡೋಣ ಅಂತ ಬಂದ್ವಿ. ಈಗ ಮಹಾಲಕ್ಷ್ಮಿ ದೇವಸ್ಥಾನದ್ದು ಹಳೆ ಪುರಾತನ ದೇವಸ್ಥಾನ. ಇಲ್ಲಿ ನಾರ್ತ್ ಇಂಡಿಯನ್ಸ್ ಜಾಸ್ತಿ ಇರ್ತಾರೆ. ಸೊ ಬನ್ನಿ ಆ ದೇವಸ್ಥಾನ ಯಾವುದು ಅಂತ ನೋಡೋಣ.
ನೋಡಿ, ಇದು hampiಲಿ ಮೇಲೆ ಕಾಣಿಸ್ತಿದೆಯಲ್ಲ ಅಲ್ಲಿ ಲಕ್ಷ್ಮೀದೇವಿ ಟೆಂಪಲ್ಲು. ಕೆಳಗಡೆ ನೋಡಿ ಇದು ಸರೋವರ ಕಾಣಿಸ್ತಿದೆಯಲ್ಲ, ಇದು ಪಂಪಾ ಸರೋವರ ಅಂತ ಹೇಳ್ತಾರೆ. ಇದು ಒಂದು ರಾಮಾಯಣದಲ್ಲಿ ಬರೋ ಒಂದು ಸರೋವರ ಇದು. ನೀವು ರಾಮಾಯಣ ಕಥೆನ ಓದಿದರೆ ಈ ಒಂದು ಲೊಕೇಶನ್ ಬಗ್ಗೆ ನಿಮಗೆ ಅರ್ಥ ಆಗುತ್ತೆ.
ಹಲೋ,
ಸೊ ನೋಡಿ, ಮೇಲೆ ಗಿಡ ಕಾಣಿಸ್ತಿದೆಯಲ್ಲ, ವಾಲಿ ಸುಗ್ರೀವ ಒಂದು ಫೈಟನ್ನು ಅಂದರೆ ಯುದ್ಧನ ಮಾಡಿರೋ ಒಂದು ಪ್ರದೇಶ ಕೂಡ ಕಾಣಿಸ್ತಿದೆ ನಿಮಗೆ.
ಏನು? ಹೌದಾ? ಇಲ್ಲ, ಕೊಡ್ತೀನಿ. ನಾನು ಸ್ವಲ್ಪ ಅಲ್ಲಿ ಗಂಗಾವತಿ ಇದ್ದೀನಿ. ಊರಾಗ ಸ್ವಲ್ಪ jatre ಐತಿ.
ಮೇಲೆ ಒಂದು ಕೋಟೆ ಕಾಣಿಸ್ತಿದೆ ನೋಡಿ, ಅಲ್ಲಿ ನೋಡಿ ಆ ಗೋಡೆ ಕಾಣಿಸ್ತಿದೆಯಲ್ಲ, ಆ ಗೋಡೆ ಆ ಕಡೆ ಕೋಟೆ ಇದೆ.
ಪೇಮೆಂಟ್ ಹಾಕ್ಯಾನವ, ಸ್ವಲ್ಪ ಲೆಕ್ಕ ಮಾಡಿ ಕೊಡ್ತೀನಿ. ಪೇಮೆಂಟ್ ಹಾಕ್ಯಾನ, ಹಿಂದ್ಗಡೆ ಹಾಕ್ಯಾನ. ಅಲ್ಲ, ಓಕೆ, ಪೇಮೆಂಟ್ ಹಾಕ್ಯಾನವ.
ಮತ್ತು ವಾಲಿ ಸುಗ್ರೀವ ಒಂದು ಫೈಟ್ ಮಾಡಿದ್ದು ಕೋಟೆ ಅಂತದು.
ಇಲ್ಲಿ ಬುಕ್ ಇದ್ರಾಗ ಐತಿ, ಊರಾಗ ಐತಿ. ನಾ ಬರ್ಕಂದಿರೋದ ಅಲ್ಲಿ ಗಂಗಾವತಿ ಇದೀನಿ.
ಸೊ ಈ ಥರ ಇದೆ. ರಾಮಾಯಣ ನಿಮಗೆ ಓದಿದರೆ ನಿಮಗೆಲ್ಲ ಅರ್ಥ ಆಗುತ್ತೆ.
ಅಲ್ಲಿ ಸ್ವಲ್ಪ jatre ಐತಿ ಊರಾಗ.
ಓಕೆ, ಬನ್ನಿ ಮುಂದೆ ಹೋಗೋಣ ಈಗ.
ಹೋಗಿ ನಾ ಲೆಕ್ಕ ಮಾಡಿ ಇದು ಮಾಡ್ತೀನಂತ. ಹಾಂ.
ನೋಡಿ, ಈಗ ನಮ್ಮ ಬಾಸ್ ಆಂಜನೇಯಾದ್ರಿ ಹಿಲ್ಸ್ ಕಾಣಿಸ್ತಾ ಇದೆ ನಿಮಗೆ. ರೈಟ್ ಸೈಡಲ್ಲಿ ಬೆಟ್ಟ ಕಾಣಿಸ್ತಿದೆ ನೋಡಿ, ಅಲ್ಲಿದೆ ಆಂಜನೇಯಾದ್ರಿ ಬೆಟ್ಟ. ನಮ್ಮ ಬಾಸ್ ನಾವು ಕೆಳಗಡೆ ನಿಂತೆ ದರ್ಶನ ಮಾಡಿಕೊಂಡು ಮುಂದೆ ಸಾಗೋಣ. ಅಲ್ಲಿ ಕೂಡ ಆಂಜನೇಯ ಸ್ವಾಮಿ jatre ಕೂಡ ಇದೆ. ಸೊ mullina jatre, ಆ ಸ್ಪೆಷಲ್ jatreನ ನೋಡೋಕ್ಕೆ ತುಂಬ ವೇಟ್ ಮಾಡ್ತಾಯಿದ್ದೀನಿ ನಾನು ಕೂಡ. ಸೊ ಬನ್ನಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಹಾಗೆ ಮುಂದೆ ಹೋಗಿ mullina jatre ಕೂಡ ನೋಡೋಣ ಬನ್ನಿ. ಜೈ ಬಜರಂಗಬಲಿ. ನೋಡಿ ದೇವಸ್ಥಾನ ಅಲ್ಲಿದೆ ಮೇಲ್ಗಡೆ, ನಮಸ್ಕಾರ ಮಾಡ್ಕೊಳ್ಳಿ ಎಲ್ಲರೂ. ಜೈ ಬಜರಂಗಬಲಿ. ಓಕೆ, ಬಾಸ್ ದರ್ಶನ ಮಾಡ್ಕೊಂಡು ಈಗ ಹೊರಟಿದ್ದೀವಿ. ಲೆಫ್ಟ್ ಸೈಡಲ್ಲಿ ನೋಡಿ ಫುಲ್ಲು ಏನು ಭತ್ತ ಬೆಳೆದಾರೆ. ರೈಟ್ ಸೈಡಲ್ಲಿ ಕೆನಲ್ ಇದೆ. ಒಂಥರ ಅಲ್ಟಿಮೇಟ್ ಆಗಿದೆ ಸೀನ್ ಮಾತ್ರ. ಬೆಟ್ಟ ಗುಡ್ಡ ಜೊತೆಗೆ ನಮ್ಮ ಪಯಣ ಸಾಗ್ತಾ ಇದೆ. ನೋಡೋಕೆ ಮಾತ್ರ ಅಲ್ಟಿಮೇಟ್ ಫೀಲಿಂಗ್ ಇದೆ. ಈ ವೆದರಲ್ಲಿ ಬರಬೇಕು ಅಂದರೆ ವಾವ್, ಸೂಪರ್ ಅಂತಲೇ ಹೇಳ್ಬೋದು. ತುಂಬ ಚಳಿ ಇದೆ ಕೂಡ ಇಲ್ಲಿ. ಎತ್ತಿನ ಬಂಡಿ ನೋಡಿ, ರೈಟ್ ಸೈಡಲ್ಲಿ ಕಾಣಿಸ್ತಿದೆ ನೋಡಿ ಕೆನಲ್. ನೋಡಿ ವಾಟರ್ ಹೆಂಗಿದೆ ಮೇಲ್ಗಡೆನೆ, ಹೆಂಗಿರುತ್ತೆ ಈ ರೋಡಲ್ಲಿ ಹೋಗ್ತಾ ಇದ್ರೆ. ಲೆಫ್ಟ್ ಸೈಡಲ್ಲಿ ಗದ್ದೆಗಳು, ರೈಟ್ ಸೈಡಲ್ಲಿ ನೀರು. ಫುಲ್ಲು ಒಂಥರ ಸಖತ್ತಾಗಿದೆ ಏರಿಯಾ ಮಾತ್ರ. ಓ, ಯಾರೋ ಫಾರಿನ್ಸ್ ಇದ್ದಾರೆ. ಹಾಯ್, ಬನ್ನಿ ಮುಂದೆ ಹೋಗೋಣ ಈಗ.
ಇವನ್ ಯಾವನು ಇಗ್ನಿಷನ್ ಚಾಲು ಮಾಡ್ಲಾರ್ದ ಗಾಡಿ ಚಾಲು ಮಾಡ್ತಾವನು.
ಈ ದಡ್ಡನ ಮಗ ನೋಡಿ, ಇಗ್ನಿಷನ್ ಆನ್ ಮಾಡಿಲ್ಲ, ಆವಾಗಿಂದ ಕಿಕ್ ಹೊಡಿತಾನ. ನಾ ಏನಾಯ್ತಪ್ಪ ಗಾಡಿಗೆ ಅಂತ ನಾವು ಅಂದ್ಕೊಳ್ತಾ ಇದೀವಿ. ಇಗ್ನಿಷನ್ನೇ ಚಾಲು ಮಾಡಿಲ್ಲ ಆ ಡಬ್ಬ ನನ್ನ ಮಗ, ಕೀನೇ ಆನ್ ಮಾಡ್ದೇನೆ ಸುಮ್ಮನೆ ಏನೋ ಆಗಿದೆ ಅನ್ನೋ ಥರ ಗಾಡಿಗೆ ಆವಾಗಿಂದ ಕುಂತಾನ. ಮತ್ತು ಗೌಡ್ರು ಸುಮ್ಮನೆ ಸೈಲೆಂಟಾಗಿ ನೋಡಿದಾಗ ಗೊತ್ತಾಯಿತು ಕೀನೇ ಆನ್ ಆಗಿಲ್ಲ. ನೋಡಿ, ಆನ್ ಮಾಡಿದ ತಕ್ಷಣ ಹೆಂಗೆ ಓಡೋಗ್ತಾನೆ ಮಗ ಈ ಕಳ್ಳನ್ ಥರ. ಸೊ ಓಕೆ, ಇರಲಿ ಬನ್ನಿ. ಅವರು ಅಂಬರೀಷ್ ಅವ್ರ ಮನೆಗೆ ಹೊರಟಿದ್ದೀವಿ ಈಗ. ಅಂಬರೀಷ್ ಅವ್ರ ಮನೆಯಲ್ಲಿ ಭೇಟಿಯಾಗಿ ಅಲ್ಲಿಂದ ಜಾತ್ರೆಗೆ ಹೋದ್ರಾಯ್ತು. ಸೊ ಬನ್ನಿ ಫ್ರೆಂಡ್ಸ್.
ನಡೀತದ?
ಫ್ರೆಂಡ್ಸ್ ನೋಡಿ, ಈಗ ನಾವು ಅಂಬರೀಷ್ ಅವರ ಮನೇಲಿ ಬಂದಿದ್ದೀವಿ. ಅಂಬರೀಷ್ ಅವರು ತುಂಬ ಒತ್ತಾಯದ ಮೇರೆಗೆ, ಅವ್ರ ತಾಯಿಯ ಒತ್ತಾಯದ ಮೇರೆಗೆ ಊಟ ಮಾಡು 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 ಅಂತ ಒತ್ತಾಯ ಮಾಡಿ ಗೌಡ್ರು ನಮ್ಗೆ ಹಾಕಿ ಫುಲ್ಲು ರೆಡಿ ಮಾಡಿ ಕೂರಿಸ್ಬಿಟ್ರ. ಐಟಮ್ಗಳು ಮುಂದೆ ಇಟ್ಬಿಟ್ರ. ಕಾಯ್ದ jatre ಊಟ ಇದು.
jatre ಸ್ಪೆಷಲ್ ಹೋಳಿಗೆ ಮತ್ತು
ಹನುಮಂತವ್ರ ಗುಡಿ jatre ಅಂತ ಇವತ್ತು. ನಮ್ಮ ಬಾಸ್ ಗುಡಿ jatre ಇವತ್ತು, ಆಂಜನೇಯ ಸ್ವಾಮಿ jatre ಇವತ್ತು.
ಆಂಜನೇಯ.
ಸೊ ನಾನು ಯಾವುದೋ ಅನ್ಕೊಂಡ್ಬಿಟ್ಟಿದ್ದೆ, ಆಂಜನೇಯ ಸ್ವಾಮಿ jatre ಇದೆ. ಸೊ ನಿಮಗೂ ಕೂಡ ಲಕ್ಕಿ ಅಂತಲೇ ಹೇಳ್ಬೋದು. ಬನ್ನಿ ಈಗ ಇದನ್ನೆಲ್ಲ ಬಾರಿಸಿ ಹೋಗಿ jatre ನೋಡ್ಕೊಳ್ಳೋಣ. ಸೊ ಜಾತ್ರೆಯಲ್ಲಿ ಸಿಗ್ತೀನಿ ಡೈರೆಕ್ಟಾಗಿ, ಬನ್ನಿ. ಓಕೆ ನೋಡಿ, ಅಲ್ಲಿ ಎದ್ಕೊಂಡು ಬರ್ತಾ ಇದ್ದಾರಲ್ಲ, ಅವೆಲ್ಲ mullina ಗಿಡಗಳು, ಎಲ್ಲ ಹಸಿ mullina ಗಿಡಗಳು. ನೋಡಿ, ಆ ಕಂಬದ ಹತ್ರ ಹಾಕ್ತಾ ಇದ್ದಾರೆ ಎಲ್ಲರೂ. ಈಗ ಹಾಕ್ಬಿಟ್ಟು ಅದ್ರ ಮೇಲೆ ಎಲ್ಲರೂ ಈಗ ಹೆಗ್ರಿ ಜಂಪ್ ಮಾಡ್ತಾರೆ. ಸೊ ನೋಡೋಣ ಹೇಗಿರುತ್ತೆ ಅಂತ, ಬನ್ನಿ.
ಸಾಕು ಬಾ.